ದೇವರಿಗೆ ಚಿತ್ರಾನ್ನ ನೈವೇದ್ಯ ಮತ್ತು ಫಲ. ಒಂದು, ಚಿತ್ರಾನ್ನವನ್ನು ದೇವಿಗೆ ನೈವೇದ್ಯ ಮಾಡಿ ಸುಮಂಗಲಿಯರಿಗೆ ಶುಕ್ರವಾರ ದಾನ ಮಾಡಿದರೆ ಮಾಂಗಲ್ಯ ದೋಷಗಳೆಲ್ಲ ನಿವಾರಣೆಯಾಗುತ್ತದೆ. ಎರಡು, ನಿಂಬೆಹಣ್ಣಿನ ಚಿತ್ರಾನ್ನ ತುಂಬ ಒಳ್ಳೆಯದು. ದೇವಿ ದೇವಾಲಯಗಳಲ್ಲಿ ಹಂಚಿದರೆ ಸಕಲ ಸ್ತ್ರೀ ಶಾಪ ನಿವಾರಣೆಯಾಗುವುದು. ಮನೆಯ ಮೇಲೆ ನಡೆಯುವ ಮಾಟ ಮಂತ್ರದೋಷ ನಿವಾರಣೆಯಾಗಿ ಸಕಲ ಶಾಪಗಳು ಕಡಿಮೆಯಾಗುವುದು. ಮೂರು, ಶ್ರೀ ಲಕ್ಷ್ಮೀನಾರಾಯಣ ದೇವರನ್ನು ಪೂಜಿಸಿ ನೈವೇದ್ಯ ಮಾಡಿ ವೃದ್ಧ ಬ್ರಾಹ್ಮಣ ದಂಪತಿಗಳನ್ನು ಊಟಕ್ಕೆ ಕರೆದು ಊಟದಲ್ಲಿ ಚಿತ್ರಾನ್ನ ಬಡಿಸಿ ಊಟದ ನಂತರ ಹಣ್ಣು, ದಕ್ಷಿಣೆ, ತಾಂಬೂಲ ಕೊಟ್ಟು ನಮಸ್ಕಾರವನ್ನು ಮಾಡಿದರೆ ನಿಮಗೆ ದಾಂಪತ್ಯ ಜೀವನದ ಸಕಲ ಕಲಹಗಳು, ಹಠಮಾರಿತನ ಎಲ್ಲವೂ ಬಹಳ ಬೇಗ ಕಡಿಮೆಯಾಗಿ ಸಂಸಾರದಲ್ಲಿ ನೆಮ್ಮದಿ, ಶಾಂತಿ ಯಾವಾಗಲೂ ಇರುತ್ತದೆ. ನಾಲ್ಕು, ಚಿತ್ರಾನ್ನವನ್ನು ಮಂಗಳವಾರ ಸಂಜೆ ಶ್ರೀ ದುರ್ಗಾದೇವಿಗೆ ಪೂಜೆ ಮಾಡಿ ನೈವೇದ್ಯ ಮಾಡಿ ಸುಮಂಗಲಿಯರಿಗೆ ಹಂಚಿದರೆ ಕುಜದೋಷ ನಿವಾರಣೆಯಾಗುತ್ತದೆ. ಐದು, ಮದುವೆಗೆ ಇರುವ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಮದುವೆಗೆ ಎಷ್ಟೇ ಪ್ರಯತ್ನ ಪಟ್ಟರೂ ವಿವಾಹವಾಗದೇ ಇದ್ದರೆ ನಿಮ್ಮ ಮನೆಯಲ್ಲಿ ನಡೆಯುವ ಶುಭ ಸಮಾರಂಭದಲ್ಲಾಗಲಿ ಅಥವಾ ನಿಮ್ಮ ಬಂಧುಗಳ ಮನೆಯಲ್ಲಿ ನಡೆಯುವ ಶುಭ ಸಮಾರಂಭದಲ್ಲಾಗಲಿ ಊಟ ಮಾಡುವವರಿಗೆ ಚಿತ್ರಾನ್ನ ಬಡಿಸಿದರೆ ವಿವಾಹಕ್ಕೆ ಇರುವ ಸಕಲ ದೋಷಗಳು ನಿವಾರಣೆಯಾಗಿ ವಿವಾಹ ನಿಶ್ಚಯವಾಗುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾದರೆ ಲೈಕ್ ಮಾಡಿ. ಮತ್ತಷ್ಟು ಮಾಹಿತಿಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಖಂಡಿತ ಮರಿಬೇಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.